Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ನಿಮಗೇನಾದರೂ ಪ್ರತಿ ತಿಂಗಳು ಕೂಡ 5000 ರೂಪಾಯಿ ಹಣವನ್ನು ಪಡೆದುಕೊಳ್ಳೋ ಆಸೆ ಇದ್ದರೆ ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿ. ಇವಾಗ ಬರ್ತಿರುವಂತಹ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ, ಸೊ 2000 ರೂಪಾಯಿ ಹಣವನ್ನು ಪ್ರತಿ ತಿಂಗಳು ಪಡಿತಾ ಇದ್ದೀರಾ. ಸೊ ಎಲ್ಲಿವರೆಗೂ ಈ ಒಂದು 2000 ರೂಪಾಯಿ ಹಣವನ್ನು ಕೊಡ್ತಾರೆ? ಸೊ ನಿಮಗೇನಾದರೂ ಗ್ಯಾರಂಟಿ ಇದೆಯಾ? ಒಂದು ವೇಳೆ ಈ ಒಂದು ರಾಜ್ಯ ಸರ್ಕಾರ ಆಡಳಿತದಲ್ಲಿ ಇರೋವರೆಗೂ ಮಾತ್ರ ಕೊಡ್ತಾರೆ, ಆಡಳಿತ ಆದ ನಂತರ ಕೊಡ್ತಾರೆ ಇಲ್ಲ ಅನ್ನೋದು ಯಾರಿಗೂ ಕೂಡ ಕನ್ಫರ್ಮೇಷನ್ ಇಲ್ಲ. ಸೊ ಹಾಗಾಗಿ ಈ ಒಂದು ಹೊಸದಾಗಿ ಬಂದಿರುವಂತಹ ಕೇಂದ್ರ ಸರ್ಕಾರದ ಯೋಜನೆಗೆ ನೀವು ಅರ್ಜಿಯನ್ನು ಹಾಕಿದ್ರೆ ಕಂಟಿನ್ಯೂಯಸ್ ಆಗಿ ನೀವು ಸಾಯೋವರೆಗೂ ಕೂಡ ಹಣ ನಿಮ್ಮ ಖಾತೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಕೇಂದ್ರದಿಂದ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ನೀವು ಒಂದು ಸಲ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದರೆ ಹಣ ಬರೋದಕ್ಕೆ ಸ್ಟಾರ್ಟ್ ಆದರೆ ಸಾಕು, ಕೊನೆಯವರೆಗೂ ಕೂಡ ನಿಮಗೆ ಹಣ ಬರುತ್ತೆ. ಹಾಗೆಯೇ ಒಂದು ವೇಳೆ ನೀವೇನಾದರೂ ಡೆತ್ ಆದರೆ ನೀವು ಕೊಟ್ಟಿರುವಂತಹ ನಾಮಿನಿ ಏನಿರ್ತಾರೆ, ಸೊ ಅವ್ರಿಗೂ ಕೂಡ ಹಣವನ್ನು ಕೊಡ್ತಾರೆ. ಸೊ ಕಂಟಿನ್ಯೂಯಸ್ ಆಗಿ ಅದೇ ಪ್ರೋಸೆಸ್ ಮುಂದುವರಿಯುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಈ ಒಂದು ಯೋಜನೆ ಯಾವುದು? ಕಂಟಿನ್ಯೂಯಸ್ ಆಗಿ ನಾಮಿನಿಗೂ ಕೂಡ ಬರುತ್ತೆ ನಾವು ಒಂದು ವೇಳೆ ಡೆತ್ ಆದರೆ ಅಂತ ಹೇಳ್ತಿದ್ದೀರಾ. ಈ ಒಂದು ಯೋಜನೆ ಯಾವುದು? ಸೊ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕು? ಸೊ ಎಲ್ಲಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಲಾಸ್ಟ್ ಡೇಟ್ ಯಾವಾಗ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಮಿಸ್ ಮಾಡ್ದಲೇ ಕೊನೆವರೆಗೂ ಕೂಡ ಈ ಒಂದು ಮಾಹಿತಿಯನ್ನು ನೋಡಿ, ಆದಷ್ಟು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ಬರುತ್ತೆ. ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ನೋಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಕೇಂದ್ರದಿಂದ ಹೊಸ ಯೋಜನೆ ಬಂದಿರೋ ಅಂಥದ್ದು ಅಂತ ಹೇಳಿದೆ. ಸೊ ಇಲ್ಲಿ ಯಾವುದೇ ಒಂದು ರೀತಿಯಾದಂತಹ ಜಾತಿ ಭೇದ ಇಲ್ಲ ಅಂತಲೇ ಹೇಳ್ಬೋದು. ಯಾವುದೇ ಒಂದು ರೀತಿಯಾದಂತಹ ಜಾತಿಯನ್ನು ಕೇಳಲ್ಲ. ಬರೀ ಮಹಿಳೆಯರಿಗೆ ಸಿಗುತ್ತಾ ಅಥವಾ ಪುರುಷರಿಗೆ ಸಿಗುತ್ತಾ ಅಂತ ನೀವು ಕೇಳ್ಬೋದು. ಸೊ ಯಾರು ಬೇಕಿದ್ರೂ ಅಪ್ಲೈ ಮಾಡ್ಬೋದು. ಬಟ್ ಇಲ್ಲಿ ಏನಂತ ಅಂದರೆ ಯಾವುದಕ್ಕೂ ಕೂಡ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಏನು ರಿಸ್ಟ್ರಿಕ್ಷನ್ ಇರುತ್ತೆ ಅನ್ನೋದಾದರೆ ಏಜ್ ರಿಸ್ಟ್ರಿಕ್ಷನ್ ಮಾತ್ರ ಇರುತ್ತೆ. ಸೊ ಹಾಗಿದ್ರೆ ಎಷ್ಟು ಏಜ್ ಇರಬೇಕು ಅಂತ ನೀವು ಕೇಳ್ಬೋದು. ಎಸ್ ಫ್ರೆಂಡ್ಸ್, 18 ವರ್ಷ ಮೇಲ್ಪಟ್ಟು 40 ವರ್ಷ ಒಳಗಡೆ ಇರಬೇಕು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋರು. ಸೊ ಹಾಗಿದ್ರೆ 41 42 ಹಾಗಿದ್ರೆ ಸಲ್ಲಿಸ್ಬೋದಾ ಅಂತಲೂ ಕೂಡ ಕೇಳ್ಬೋದು. 41 42 ಹಾಗಿದ್ರೆ ಸಲ್ಲಿಸೋದಕ್ಕೆ ಯಾವುದೇ ಒಂದು ಅವಕಾಶ ಇಲ್ಲ.
40 ವರ್ಷದ ಒಳಗೆ ಇದ್ದರೆ ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವಂಥದ್ದು. ಸೊ ಇನ್ನು ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂತ ಅನ್ನೋದಾದರೆ, ನಿಮಗೆ ಬ್ಯಾಂಕ್ ಅಕೌಂಟು ಅಥವಾ ಪೋಸ್ಟ್ ಆಫೀಸಲ್ಲಿ ನಿಮಗೆ ಅಕೌಂಟ್ ಇದ್ದರೆ ಸಾಕು. ಯಾವುದೇ ಒಂದು ರೀತಿಯಾದಂತಹ ಡಾಕ್ಯುಮೆಂಟ್ಸ್ಗಳು ಬೇಡ. ಪ್ರತಿ ತಿಂಗಳು ನಿಮಗೆ ಎಷ್ಟು ಹಣ ಬರಬೇಕು ಅನ್ನೋದನ್ನು ನೀವೇ ಕೂಡ ಡಿಸೈಡ್ ಮಾಡ್ಬೋದು. ಹಾಗಿದ್ರೆ ಎಷ್ಟು ಕಟ್ಟಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸಾಂಪಲ್ನ ಕೊಡ್ತೀನಿ. ಮೊದಲನೇದಾಗಿ ಈ ಒಂದು ಯೋಜನೆ ಯಾವುದು ಅಂತ ತಿಳಿಸ್ಕೊಡ್ತೀನಿ. ಈ ಒಂದು ಯೋಜನೆಯ ಹೆಸರು ಅಟಲ್ ಪಿಂಚಣಿ ಯೋಜನೆ ಅಂತ. ಹೌದು ಫ್ರೆಂಡ್ಸ್, ಪ್ರಧಾನಮಂತ್ರಿ ಅಟಲ್ ಪಿಂಚಣಿ ಯೋಜನೆ ಅಂತ. ಸೊ ಅಪ್ಲೈ ಮಾಡಬೇಕು ಅಂತ ಅಂದರೆ ನೀವು ಏನು ಮಾಡಬೇಕು ಅಂತ ಅಂದರೆ, ಬ್ಯಾಂಕ್ಗೆ ಹೋಗಿ ಒಂದು ಫಾರಮನ್ನು ಕೊಡ್ತಾರೆ ಈ ಒಂದು ಯೋಜನೆಯ ಹೆಸರನ್ನು ಹೇಳಿದ್ರೆ. ಸೊ ಅಲ್ಲಿ ನೀವು ಫಾರಮನ್ನು ಫಿಲಪ್ ಮಾಡಿ, ಅದಾದಮೇಲೆ ನಿಮಗೆ ಸ್ವಲ್ಪ ದಿನ ಆದಮೇಲೆ ನಿಮಗೆ ಒಂದು ಕಾರ್ಡ್ ಕೂಡ ಬರುತ್ತೆ. ಸೊ ಹಣ ಕಟ್ಟೋದು ಹೇಗೆ ಅಂತ ಹೇಳೋದಾದರೆ, ನಿಮಗೆ ಏನಾದರೂ 18 ವರ್ಷದಿಂದ ನೀವು ಕಟ್ತೀರಾ, ಸೊ ಪ್ರತಿ ತಿಂಗಳು 1000 ರೂಪಾಯಿ ಬಂದರೆ ಸಾಕು ಅಂತ ಅನ್ನೋರು 42ನ್ನು ಪೇ ಮಾಡಬೇಕಾಗುತ್ತೆ. ಅಂತ ಅಂದರೆ 42 ರೂಪಾಯಿನ ನೀವು ಪೇ ಮಾಡಿದ್ರೆ ಪ್ರತಿ ತಿಂಗಳು ನಿಮಗೆ 1000 ರೂಪಾಯಿ ಹಣ ಬರುತ್ತೆ. ಒಂದು ವೇಳೆ ನಿಮಗೆ ಏನಾದರೂ 18 ವರ್ಷಕ್ಕಿಂತ ಜಾಸ್ತಿ ಆಗಿದೆ ಅಂತ ಅನ್ನೋದಾದರೆ, ನೀವು 210 ರೂಪಾಯಿನ ಕಟ್ಟಿದ್ರೆ ನಿಮಗೆ ಪ್ರತಿ ತಿಂಗಳು 5000 ಹಣವನ್ನು ನೀವು ಪಡ್ಕೋಬೋದು. ಸೊ 60ರ ನಂತರ ಈ ಒಂದು ಹಣ ಸಿಗುವಂಥದ್ದು. 60 ವರ್ಷದವರೆಗೂ ಕೂಡ ನೀವು ಹಣವನ್ನು ಪೇ ಮಾಡಬೇಕಾಗುತ್ತೆ. ಸೊ ಆಟೋಮೆಟಿಕ್ಕಾಗಿ ನಿಮ್ಮ ಅಕೌಂಟಲ್ಲಿ ಕಟ್ಟಾಗ್ತಾ ಇರುತ್ತೆ. ಸೊ ಈ ಒಂದು ಬೆನಿಫಿಟನ್ನು ಎಲ್ಲರೂ ಕೂಡ ಪಡೆದುಕೊಳ್ಳಿ. ಅದು 60 ವರ್ಷದ ನಂತರ ನಿಮಗೆ ಪಿಂಚಣಿ ರೀತಿಯಲ್ಲಿ ಹಣ ನಿಮ್ಮ ಖಾತೆಗೆ ಬಂದು ಸೇರುತ್ತೆ. ಸೊ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ.